ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲಿನೇ ಯಾವ ರೀತಿಯಾಗಿ butterkulcha ಇಲ್ಲಾಂದ್ರೆ ಸಿಂಪಲ್ ಕುಲ್ಚಾ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇದನ್ನು ಮಾಡೋದಕ್ಕೆ ನಾನು butterkulcha ಮಾಡೋದಕ್ಕೆ ಮೈದಾ ಹಿಟ್ಟು ತೊಗೊಂಡಿನಿ. ಮೂರು ಬಟ್ಲು ಮೈದಾ ಹಿಟ್ಟು ತೊಗೊಂಡ್ವಿ ಅಂದ್ರೆ ಒಂದು ಬಟ್ಲು ಗೋಧಿ ಹಿಟ್ಟು ತೊಗೋಬೇಕು. ಬರೀ ಮೈದಾ ಹಿಟ್ಟು ಒಳಗೆ ಮಾಡಿದ್ವಿ ಅಂದ್ರೆ ಜಿಗಿ ಜಾಸ್ತಿ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನಾನು ಮೂರು ಪ್ರಮಾಣದೊಳಗೆ ಮೈದಾ ಹಿಟ್ಟು, ಒಂದು ಪ್ರಮಾಣದೊಳಗೆ ಗೋಧಿ ಹಿಟ್ಟು ತೊಗೊಂಡಿನಿ. ಇದಕ್ಕೆ ಏನೇನು ಸೇರಿಸ್ಬೇಕು ನೋಡ್ರಿ. ಸಕ್ಕರೆ ಹಾಕ್ಕೊಂಡಿನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗಿರ್ಧ ಟೀ ಸ್ಪೂನಷ್ಟು ಸೋಡಾ ಹಾಕ್ಕೊಂಡಿನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಂಡಿನಿ. ಹಾಕೊಂಡಾದ್ಮೇಲೆ ಅರ್ಧ ಬಟ್ಲಿನಷ್ಟು ಹಾಲು ಹಾಕ್ಕೊಂಡಿನಿ, ಅರ್ಧ ಬೌಲ್ನಷ್ಟು. ಮೊದಲು ಗಿರ್ದ ತೊಗೊಂಡಿದ್ದೆ, ಈಗ ಇನ್ನೊಂದು ಸ್ವಲ್ಪ ಗಿರ್ದ ಹಿಟ್ಟು ಜಾಸ್ತಿ ಐತಿ. ಟೋಟಲಿ ಅರ್ಧ ಬೌಲ್ನಷ್ಟು ನಾನು ಹಾಲು ತೊಗೊಂಡಿನಿ. ಈಗ ಟೀ ಕುಡಿಯೋ ಕಪ್ ಇರ್ತಾವಲ್ಲ, ಅಷ್ಟು ತೊಗೊಂಡ್ರೆ ಸಾಕು ಹಾಲು. ಈಗ ಇದನ್ನೆಲ್ಲ ಒಂದು ಸರ್ತಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಂಡು, ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಎಲ್ಲ ಪೌಡ್ರಸ್ಗಳನ್ನು ಹಾಕಿದಾದ್ಮೇಲೆ ಒಂದು ಸರ್ತಿ ಕೈಯಾಡಿಸ್ಕೊರಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಚೆಂದಾಗಿ ನಾದ್ಕೋಬೇಕು. ಪೂರ್ತಿ ಪ್ರೆಷರ್ ಹಾಕಿ ನಾದ್ಕೊಳ್ಳೋದು ಬೇಡ, ಸಾವಕಾಶ. ಈಗ ಜಾಮೂನ್ ಹಿಟ್ಟು ನಾದ್ತೀವಲ್ಲ ಆ ರೀತಿ ನಾದ್ಕೊರಿ, ಭಾಳ ಪ್ರೆಷರ್ ಹಾಕಿ ನಾದಬಾರ್ದು. ಈ ರೀತಿ ಚೆಂದಾಗಿ ನಾದ್ಕೊಂಡು ಲಾಸ್ಟಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಮತ್ತು ಹಿಟ್ಟು ಯಾವ ಹದದಲ್ಲಿ ಇರಬೇಕು ಅಂತಂದ್ರೆ ಚಪಾತಿ ಹಿಟ್ಟಿನಂಗಿದ್ರೆ ಸಾಕು. ಪೂರ್ತಿ ಹಿಟ್ಟು ನೆನಿತಂದ್ರೆ ಇನ್ನೂ ಸಾಫ್ಟ್ ಆಗ್ತೈತಿ. ಚಪಾತಿ ಹಿಟ್ಟಿನಷ್ಟು ನಾದ್ಕೊಂಡ್ರೆ ಸಾಕು. ಲಾಸ್ಟಲ್ಲಿ ಒಂದು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ಮಿತ್ಕೊಳಕತ್ತೀನಿ ನೋಡ್ರಿ. ಈ ರೀತಿಯಾಗಿ ಮಿತ್ಕೊಂಡು ಒಂದು ಸಣ್ಣ ಪಾತ್ರೆ ಒಳಗೆ ಹಾಕಿ ಮುಚ್ಚಿಟ್ಬಿಡ್ರಿ. ಒಂದು ಅರ್ಧ ಗಂಟೆ ನೆನಿಬೇಕು ನೋಡ್ರಿ ಇದು ಹಿಟ್ಟು. ಅಂದ್ರೆ ನಮ್ಮದು butterkulcha ಮಸ್ತ್ ಬರ್ತಾವು, ಸಾಫ್ಟು ಆಗ್ತಾವು, ಟೇಸ್ಟಿ ಆಗ್ತಾವು, ಭಾಳ ಚಂದ ಆಗ್ತಾವ್ರಿ. ಇದ್ರ ಜೊತೆಗೆ ನಾನು mixbhaji ಪಲ್ಯ ಮತ್ತು ಜೀರಾ ರೈಸ್, gheerice ಮಾಡಿದ್ದೆ. ಆ ವಿಡಿಯೋವನ್ನು ಕೂಡ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡ್ತೀನಿ. ಒಂದು ಅರ್ಧ ಗಂಟೆ ಆದಮೇಲೆ ಹಿಟ್ಟು ಚೆಂದಾಗಿ ನೆಂದಿರ್ತೈತಿ. ಅದಕ್ಕೆ ಈಗ ಮತ್ತೆ ಏನೇನು ಬೇಕು ನೋಡ್ರಿ. ಒಣ ಹಿಟ್ಟು ತೊಗೊಂಡಿನಿ, ಮೈದಾ ಹಿಟ್ಟಾದರೂ ತೊಗೋರಿ, ಇಲ್ಲಾಂದ್ರೆ ಗೋಧಿ ಹಿಟ್ಟು. ಆಲ್ ಅರ್ಧಷ್ಟು ಮೈದಾ ಹಿಟ್ಟು ತೊಗೊಳ್ಳೋದು ಒಳ್ಳೆಯದು, ಅಂದರೆ ಚಂದ ಬರ್ತಾವು. ಸ್ವಲ್ಪ ಗಜ್ರಿ ಹೆರ್ದಿಟ್ಕೊಂಡಿನಿ, ಎಳ್ಳು ತೊಗೊಂಡಿನಿ, ಬಿಳಿ ಎಳ್ಳು, ಮತ್ತು ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ನನ್ನ ಕಡೆ ಜಾಸ್ತಿ ಇರಲಿಲ್ಲ ಕೊತ್ತಂಬರಿ ಮನ್ಯಾಗ, ನಾನು ಸ್ವಲ್ಪ ಒಂದು ರೋಟಿಗಾಗುವಷ್ಟು ಹಚ್ಚಿ ತೋರ್ಸಾಕ್ತೀನಿ ಅಷ್ಟೇ. ಈಗ ಈಗ ಚಪಾತಿ ಉಳ್ಳಿಗಿಂತಲೂ ಸ್ವಲ್ಪ ಕಡಿಮೆ ತಗೋರಿ, ಸ್ವಲ್ಪ ದಪ್ಪನೇ ಇರಬೇಕು, ಭಾಳ ತೆಳ್ಳಗಾದ್ರೆ ರುಚಿ ಆಗಂಗಿಲ್ಲ ಇವು. ಸ್ವಲ್ಪ ದಪ್ಪ ಇರಬೇಕು, ಚಪಾತಿಗಿಂತಲೂ ಸ್ವಲ್ಪ ದಪ್ಪ ಇದ್ರೆ ನಡಿತೈತಿ.
ಈ ರೀತಿ ರೌಂಡ್ ಲಟ್ಟಿಸ್ಕೊಂಡು ಅಂಗೈಯಷ್ಟು ಅಗಲನೇ ಲಟ್ಟಿಸ್ಕೊಂಡೀನಿ ರೀ, ಭಾಳ ದೊಡ್ಡದು ಲಟ್ಟಿಸ್ಕೊಂಡಿಲ್ಲ. ಹಾಗೆ ಆ ಕಡೆ ಹಂಚನ್ನು ಕಾಯಕ್ಕೆ ಇಟ್ಟೀನಿ ರೀ. ಈ ರೀತಿ ರೌಂಡಾಗಿ ಲಟ್ಟಿಸ್ಕೊಂಡು ಆದಮೇಲೆ ಭಾಳ ದೊಡ್ಡ ದೊಡ್ಡ ಮಾಡೋದು ಬೇಡ, ಒಂದು ಅಂಗೈಯಷ್ಟು ಅಗಲಾದ್ರೂ ಸಾಕು. ಚಪಾತಿ ಹಿಟ್ಟಿಗೆ ಒಂದು ಉಳ್ಳಿ ತೊಗೋತೀವಲ್ರಿ, ಅದಕ್ಕಿಂತಲೂ ಕಡಿಮೆ ತೊಗೊಂಡು ನೋಡಿರಿ ಉಳ್ಳಿ. ಒಂದೆರಡೇ ಮಾಡಿ ತೋರಿಸ್ತೀನಿ ನಿಮಗೆ. ಒಂದು ಗಜ್ರಿ ಮತ್ತು ಎಳ್ಳು ಹಚ್ಚಿ butterkulcha ಮಾಡಿ, ಇನ್ನೊಂದು ಹಾಗೆ ಪ್ಲೇನ್ ಕುಲ್ಚಾ ತೋರಿಸ್ತೀನಿ ನೋಡಿರಿ. ಈ ರೀತಿ ಗಜ್ರಿ ಚೆಂದಾಗೆ ಸ್ಪ್ರೆಡ್ ಮಾಡಿ ಸ್ವಲ್ಪ ಒತ್ತಿರಿ ಲೈಟಾಗಿ, ಎಳ್ಳನ್ನು ಕೂಡ ಚೆಂದಾಗೆ ಒತ್ತಿರಿ. ಕೊತ್ತಂಬರಿ ಸ್ವಲ್ಪ ಇತ್ತು ಅಷ್ಟೇ ಹಾಕಿ ತೋರ್ಸಾಕತ್ತೀನಿ ನಿಮಗೆ. ಇದು ಬಿಸಿ ಬಿಸಿ ಇದ್ದಾಗನೇ ಭಾಳ ಟೇಸ್ಟ್ ನೋಡ್ರಿ, ಆರಿದಾದ್ಮೇಲೆ ಅಷ್ಟು ಟೇಸ್ಟ್ ಹತ್ತಲ್ಲ ಹೊಟ್ಟೆ. ಬಿಸಿ ಬಿಸಿದ ಹಾಗೆ ಮೊದಲೇ ಪಲ್ಯ ಅನ್ನ ರೆಡಿ ಇರಬೇಕು, ಒಂದೊಂದೇ ಆಗನ ಮನ್ಯಾಗಿನ ಮಂದಿ ಉಣ್ಬೇಕು. ಆ ರೀತಿ ಆದ್ರೇ ಚಲೋ. ಇದು ಎಲ್ಲ ಒಮ್ಮೆ ಮಾಡಿಡ್ತೀನಂದ್ರೆ ಟೇಸ್ಟ್ ಆಗಂಗಿಲ್ಲ. ಹಂಚಿ ಈ ರೀತಿ ತೊಗೊಂಡಿನಿ ನೋಡ್ರಿ ನಾನು. ಇದು ಪ್ಯಾನ್ ಬರ್ತಾವಲ್ಲ ಅದರೊಳಗೆ ಬೇಯಿಸ್ಕೊಳಕತ್ತೀನಿ. ಚಂದ ಬೇಯ್ತಾವ್ರಿ, ಜಲ್ದಿನೂ ಕಾಯ್ತೈತಿ, ಚಂದನೂ ಬೇಯ್ತಾವು. ನಾವು butterkulcha ಮಾಡಾಕತ್ತೀವಿ, ಇದಕ್ಕೆ ಬಟ್ರ್ ಹಾಕೋಬೇಕು. ನಾನು ಗೀ ಹಾಕ್ಕೊಂಡಿನಿ, ತುಪ್ಪ ಹಾಕ್ಕೊಂಡಿನಿ. ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳಕತ್ತೀನಿ. ಮೊದಲಿಗೆ ರೋಟಿ ಹಾಕೋಕ್ಕಿಂತಲೂ ಮುಂಚೆ ನೀವು ಒಂದು ಚಮಚೆ ಗೀ ಹಾಕೋರಿ, ಇಲ್ಲಾಂದ್ರೆ ಬಟ್ರ್ ಹಾಕೋರಿ. ಎರಡು ಸೈಡ್ನೂ ಕೂಡ ಚೆಂದಾಗೆ ಎಣ್ಣೆ ಎಲ್ಲ ತುಪ್ಪನೇ ಹಾಕ್ಕೊಂಡು ನಾನು. ಎರಡು ಸೈಡ್ ಚೆಂದಾಗೆ ಬೇಯಿಸ್ಕೊಂಡಾದ್ಮೇಲೆ ನಮ್ಮ butterkulcha ರೆಡಿಯಾಗಿರ್ತೈತಿ. ಇಲ್ಲಾಂದ್ರೆ ನೀವು ಪ್ಲೇನ್ ಕುಲ್ಚಾನೂ ಮಾಡ್ಕೋಬೋದು. ಪ್ಲೇನ್ ಕುಲ್ಚಾ ಅಂದ್ರೆ ಅದು ಬರೀ ಲಟ್ಸೋದು, ಬಟ್ರ್ ಹಾಕಿ ಬೇಯಿಸೋದು ನೋಡ್ರಿ ಅಷ್ಟೇ. ಅದು ಕೂಡ ಸೇಮ್ ಹೋಟೆಲ್ ಸ್ಟೈಲ್ನಲ್ಲಿ ಬರ್ತೈತಿ. ಭಾಳ ದಪ್ಪಗೂ ಬೇಯಿಸ್ಕೊಬ ಲಟ್ಟಿಸ್ಕೋಬಾರ್ದು, ಭಾಳ ತೆಳ್ಳಗೂ ಇರಬಾರ್ದು. ಮೀಡಿಯಮ್ ಸೈಜ್ನಲ್ಲಿದ್ರೆ ಚಂದ ಬರ್ತಾವ್ರಿ. ನೋಡ್ರಿ ನಮ್ಮ butterkulcha ಈಗ ರೆಡಿ ಆಗೈತಿ. ಪ್ಲೇನ್ ಕುಲ್ಚಾ ಒಂದು ಹಾಕೀನಿ. ಸೇಮ್ ಅದೇ ರೀತಿಯಲ್ಲಿ ಲಟ್ಟಿಸ್ಕೊಳ್ಳೋದು, ಫೋಲ್ಡ್ ಮಾಡೋದು ಏನಿಲ್ಲ ರೀ, ಪ್ಲೇನ್ ಲಟ್ಟಿಸ್ಕೊಳ್ಳೋದು. ಎರಡು ಕಡೆಗೂ ಈ ರೀತಿ ಗೀ ಅಥವಾ ಬೆಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡ್ವಿ ಅಂದ್ರೆ ಪ್ಲೇನ್ ಕುಲ್ಚಾ ರೆಡಿ ಆಗ್ತೈತಿ ನಮ್ಮದು. ಇದು ಕೂಡ ಭಾರಿ ಟೇಸ್ಟ್ ಆಕಿತ್ತು ನೋಡ್ರಿ. ನಾವು ನಾದದ್ರ ಮೇಲೆ ಮತ್ತು ಅದನ್ನು ಅರ್ಧ ತಾಸು ನೆನೆ ಇಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ನೋಡ್ರಿ, ಭಾಳ ಚಂದ ಬರ್ತಾವೆ ರೋಟಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ಇದ್ರ ಜೊತೆಗೆ ಮಾಡಿರುವಂತಹ ಮಿಕ್ಸ್ ಪಲ್ಯ ಮತ್ತು gheerice ವಿಡಿಯೋಗಳನ್ನು ಕೂಡ ಮೂರು ಒಂದರಲ್ಲೇನೂ ಕೂಡ ನಾನು ಅಪ್ಲೋಡ್ ಮಾಡಿ ನನ್ನ ಚಾನಲ್ನೊಳಗೆ. ಆ ಲಿಂಕ್ ಮೇಲ್ಗಡೆ ಬರಾಕ್ತೈತೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಈ ಮೂರು ಐಟಮ್ಸ್ಗಳನ್ನು ನೀವು ಒಂದೇ ವಿಡಿಯೋದಲ್ಲಿ ನೋಡ್ಬೋದು. ಇದು butterkulcha ಐತಿ, ಫುಲ್ ಸಾಫ್ಟ್ ಟೇಸ್ಟಿನೂ ಅಷ್ಟೇ ಆಗಿದ್ದು ರೀ.
ಮತ್ತು ಇದ್ರ ಜೊತೆಗೆ ಮಿಕ್ಸ್ ಪಲ್ಯ. ಮಿಕ್ಸ್ ಪಲ್ಯ ಒಳಗೆ ಎಲ್ಲ ವೆಜಿಟೇಬಲ್ಸ್ ಹಾಕೀನಿ, ಜೊತೆಗೆ ಕಾಜು ಮತ್ತು ಪನ್ನೀರ್ ಸ್ವಲ್ಪ ಸ್ವಲ್ಪ ಹಾಕಿದೆ, ಅದು ಜಾಸ್ತಿ ಇಲ್ಲ. ಟೇಸ್ಟ್ ಅಂತೂ ಭಾರಿ ಆಗಿತ್ತು. ಮತ್ತು gheerice ಹೋಟೆಲ್ ಸ್ಟೈಲ್ನಲ್ಲೇ ಫುಲ್ ಮೀಲ್ಸ್ ಮಾಡ್ಬೋದು ನೋಡ್ರಿ ಮನೆಗೆ. ಇದು ಪಲ್ಯ ಅನ್ನಕ್ಕೂ ಆಕೈತಿ ಮತ್ತು ರೋಟಿಗೂ ಆಕೈತಿ. ಟೇಸ್ಟ್ ಭಾರಿ ಆಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ ಈ ವಿಡಿಯೋವನ್ನು. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ನನಗೂ ಕೂಡ ಪ್ರೇರಣೆ ಸಿಗ್ತೈತಿ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ. ಈ ವಿಡಿಯೋವನ್ನು ನೋಡೋದಕ್ಕೆ ಧನ್ಯವಾದ.